Hi everyone, welcome back to my YouTube channel.
ಹಳೆ ಕಾಲದಲ್ಲಿ ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು ಅದನ್ನೆಲ್ಲ ಬೀಸೋ ಕಲ್ಲಲ್ಲಿ ಬೀಸ್ತಾಯಿದ್ರು ಅಲ್ವಾ? ಅದಾದಮೇಲೆ Girani ಅಂತೆಲ್ಲ ಬಂತು, ಅಲ್ಲೇ ಅಕ್ಕಿ ಹಿಟ್ಟು ರಾಗಿ ಹಿಟ್ಟು ಬೀಸ್ಕೊಡ್ತಾಯಿದ್ರು. ಈಗಲೂ Rajajinagarಲ್ಲಿ ಅದೇ ಕಾನ್ಸೆಪ್ಟಲ್ಲಿ Girani ಅಂತ ಸ್ಟಾರ್ಟ್ ಮಾಡಿದ್ದಾರೆ.
ಇದು ಬೇರೆ ಬ್ರಾಂಚಸ್ ಕೂಡ ಇದೆ. ಇಲ್ಲೋದ್ರೆ ನೀವು ಕಸ್ಟಮೈಸ್ಡ್ ಆಗಿ ಯಾವುದೇ ರೀತಿ ಮಸಾಲ ಪೌಡರ್ಸ್ನ ರೆಡಿ ಮಾಡಿಸ್ಬೋದು. ಹಾಗೆ ಎಲ್ಲ ರೀತಿ ಎಣ್ಣೆಗಳು ಕೂಡ ಅಲ್ಲೇ ಮಾಡಿಕೊಡ್ತಾರೆ ನಿಮಗೆ. ಇಲ್ಲಿ ಏನೇನೆಲ್ಲ ಪ್ರಾಡಕ್ಟ್ಸ್ ಇದೆ ಮತ್ತು ಯಾವ ರೀತಿ ನೀವು ಅಲ್ಲೋಗಿ ಎಣ್ಣೆ ಇರ್ಬೋದು, ಇಲ್ಲಾಂದರೆ ಮಸಾಲ ಪೌಡರ್ಸ್ನ ಮಾಡಿಸ್ಬೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಎಂಟ್ರಿ ಆಗಿದ ತಕ್ಷಣವೇ ಎಲ್ಲ ರೀತಿ ಕಾಳುಗಳು ಅದೆಲ್ಲನೂ ಇಟ್ಟಿರ್ತಾರೆ. ಅದಾದಮೇಲೆ 50 grams, 100 grams, 500 grams ಈ ಥರ ಎಲ್ಲ ಮಸಾಲ ಪ್ಯಾಕೆಟ್ಸು ಮಾಡಿರ್ತಾರೆ. ಆಮೇಲೆ ಪುಳಿಯೋಗರೆ, ರಸಮ್ ಎಲ್ಲನೂ ಸಿಗುತ್ತೆ. ಅದ್ರ ಜೊತೆ ಅಡುಗೆ ಎಣ್ಣೆ ಇರ್ಬೋದು, ಕಡಲೆಕಾಯಿ ಎಣ್ಣೆ ಎಲ್ಲನೂ ಕೂಡ ಅವರು ಆಲ್ರೆಡಿ 500 ml, 100 ml ಎಲ್ಲನೂ ಮಾಡಿಟ್ಟಿರ್ತಾರೆ. ನಿಮಗೇನಾದರೂ ರೆಡಿ ಇರೋದು ಬೇಡ, ಕಸ್ಟಮೈಸ್ ಬೇಕು ಅಂತ ಹೇಳಿದ್ರೆ ಫಸ್ಟ್ ಫ್ಲೋರಲ್ಲಿ ಮಸಾಲ ಪದಾರ್ಥ ಅದೆಲ್ಲನೂ ನೀವು ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅದಕ್ಕೆ ಅದೆಲ್ಲನೂ ಅಲ್ಲೇ ಹೇಳಿದ್ರೆ ಕಂಪ್ಯೂಟರಲ್ಲಿ ಎಲ್ಲನೂ ಅವರು ನೋಟ್ ಮಾಡ್ಕೋತಾರೆ. ಅದಾದಮೇಲೆ ಸ್ವಲ್ಪ ಟೈಮ್ ತೊಗೊಂಡು ಮಾಡಿಕೊಡ್ತಾರೆ ಹುರಿದ್ಬಿಟ್ಟು. ಅದಕ್ಕೆ charges based on the product ಇರುತ್ತೆ. ಬಟ್ ಪೌಡರ್ ಮಾಡೋಕ್ಕೆ ನೀವೇನಾದರೂ ಮನೆಯಿಂದನೇ ಎಲ್ಲನೂ ತೊಗೊಂಡೋದ್ರೆ ಇಂಗ್ರೀಡಿಯೆಂಟ್ಸು ಅದಕ್ಕೆ 1 kgಗೆ 20 ರುಪೀಸ್ ಥರ ಚಾರ್ಜಸ್ ಮಾಡ್ತಾರೆ. ನೀವೇನಾದರೂ ಕಡಿಮೆ ಕ್ವಾಂಟಿಟಿಯಲ್ಲಿ ರಸಂ ಪೌಡರ್ ಇಲ್ಲ ಪುಳಿಯೋಗರೆ ಅದೆಲ್ಲ ಮಾಡಬೇಕು ಅಂದರೆ ಇಲ್ಲಿ ತೊಗೊಳ್ಳಲ್ಲ. ನಾರ್ಮಲಾಗಿ 1 kg ಇದ್ದರೆ ಮಾತ್ರ ಇಲ್ಲಿ ತೊಗೋತಾರೆ. ಅದಕ್ಕಿಂತ ಕಡಿಮೆ ಇತ್ತು ಅಂತ ಹೇಳಿದ್ರೆ ನೀವು ಆಲ್ರೆಡಿ ರೆಡಿ ಇರೋ ಪೌಡರ್ನೇ ತೊಗೊಳ್ಳಿ ಅಂತ ಹೇಳ್ತಾರೆ. ಆಮೇಲೆ ಕಸ್ಟಮೈಸ್ಡ್ ಆಗಿ ನೀವೇನಾದರೂ ಎಣ್ಣೆಗಳನ್ನ ತೊಗೋಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಅದು ಕೂಡ ನಿಮಗೆ ತೊಗೊಂಡೋಗೋ ಕ್ವಾಂಟಿಟಿ ಜಾಸ್ತಿ ಇರಬೇಕು. ಅಂದರೆ ನಾನಲ್ಲಿ ವಿಚಾರಿಸಿದಾಗ ಅವ್ರು ಹೇಳಿದ್ರು ಮಿನಿಮಮ್ 12 kgs ಇರಬೇಕು. 12 kgs ನೀವೇನಾದರೂ ಪ್ರಾಡಕ್ಟ್ನ ಕೊಟ್ಟರೆ 4 kgsವರೆಗೂ ಎಣ್ಣೆ ಬರುತ್ತೆ, ಆ ಥರ ನಾವು ಮಾಡೋದು ಅಂತ ಹೇಳಿದ್ರು. ಅದಕ್ಕಿಂತ ಕಡಿಮೆ ಕ್ವಾಂಟಿಟಿ ಏನಾದರೂ ನಿಮಗೆ ಬೇಕಿದ್ದರೆ ಅವರು ಅಲ್ಲಿ ರೆಡಿ ಮಾಡಲ್ಲ. ಅಂದರೆ ರೆಡಿ ಅವ್ರ ಹತ್ರನೇ ಇರೋ ಆಲ್ರೆಡಿ ಎಣ್ಣೆಗಳನ್ನ ತೊಗೋಬೇಕಾಗುತ್ತೆ. ಕೋಕೋನಟ್ ಆಯಿಲ್ ಇರ್ಬೋದು, ಬಾದಾಮಿ ಎಣ್ಣೆ, ಆಮೇಲೆ ಎಳ್ಳೆಣ್ಣೆ, ಹರಳೆಣ್ಣೆ ಇದೆಲ್ಲನೂ ಸಿಗುತ್ತೆ. ಆಮೇಲೆ ನೀವೇನಾದರೂ ಹರಳೆಣ್ಣೆ ಅಲ್ಲೇ ಮಾಡಿಸ್ಬೇಕು ಹೋಗಿ ಅಂತ ಹೇಳಿದ್ರೆ ಅವ್ರು ಇಲ್ಲಿ ಮಾಡಲ್ಲ, ಅದನ್ನು ಬೇರೆ ಬ್ರಾಂಚಲ್ಲಿ ಮಾಡ್ತಾರೆ ಅಂತ ಹೇಳಿದ್ರು. ಇನ್ ಕೇಸ್ ಏನಾದರೂ ನೀವು ಹರಳೆಣ್ಣೆ ಮಾಡ್ಸೋಕ್ಕೆ ಈ ಪ್ಲೇಸ್ಗೆ ಹೋಗ್ತೀರಾ ಅಂತ ಹೇಳಿದ್ರೆ ಫಸ್ಟೇ ಕಾಲ್ ಮಾಡಿಬಿಟ್ಟು ಹೋಗಿ. ಯಾಕಂದರೆ ಅದನ್ನು ಮಾಡೋ ಪ್ರಾಸೆಸ್ಸೇ ಡಿಫ್ರೆಂಟ್ ಆಗಿರುತ್ತೆ, ಅದನ್ನು ಜಾಸ್ತಿ ಉರಿಬೇಕು, ಅದಕ್ಕೇ ಅಲ್ಲಿ ಮಾಡಲ್ಲ ಅಂತ ಹೇಳಿದ್ರು. ಬೇರೆ ಬ್ರಾಂಚ್ ಇದೆಯಂತೆ, ಅದ್ರ ಅಡ್ರೆಸ್ ತೊಗೊಂಡು ನೀವು ಅಲ್ಲಿ ಡೈರೆಕ್ಟಾಗಿ ಹೋಗ್ಬೋದು. ನಾನಿಲ್ಲಿಂದ ಪುಳಿಯೋಗರೆ ಹಾಗೆ ಬಾದಾಮಿ ಎಣ್ಣೆ ತಂದೆ. ಅದು ಸ್ವಲ್ಪ ಕಾಸ್ಟ್ಲಿ ಅನಿಸುತ್ತೆ ಬೇರೆ ಕಡೆ ಕಂಪೇರ್ ಮಾಡಿದ್ರೆ, ಬಟ್ ಪ್ರಾಡಕ್ಟ್ ವೈಸ್ ಚೆನ್ನಾಗಿರುತ್ತೆ.
ಜಯನಗರ ಅಂತ ಹೇಳಿದ್ರೆ ಎಕ್ಸಾಕ್ಟ್ ಜಯನಗರಲ್ಲೇ ಇಲ್ಲ, ನಾನು ಲೊಕೇಶನ್ ಪಿನ್ ಮಾಡಿರ್ತೀನಿ. ನೀವು ಜಯನಗರಲ್ಲಿ ಇಳಿದ್ಬಿಟ್ಟು ಹೋಗ್ತೀರಾ ಮೆಟ್ರೋ ಸ್ಟೇಷನಿಂದ ಅಂತ ಹೇಳಿದ್ರೆ ಆಲ್ಮೋಸ್ಟ್ 2 ಕಿಲೋಮೀಟರ್ಸ್ ಆಗುತ್ತೆ. ನಿಮಗೇನಾದರೂ ಈ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದ್ರೆ, ಇಷ್ಟ ಆದರೆ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.